ಒಲವು ಮೂಡದಿರಲು ಮನವು ಅರಳದು. ಅಧ್ಯಾಯ ಎಪ್ಪತ್ತೊಂದು. ಆಫೀಸ್ ಪಿನ್ ಡ್ರಾಪ್ ಸೈಲೆಂಟ್ ಆಯಿತು. ಕೆಲವು ಹುಡುಗಿರು ಅವನನ್ನು ತಮ್ಮತ್ತ ಸೆಳೆಯೋಕೆ ಬಾರಿ ಬಾರಿ ಮೇಕಪ್ ಮಾಡಿಕೊಂಡ್ರೆ, ಇನ್ನು ಕೆಲವರು ಎಲ್ಲ ಸರಿ ಇದೆಯಾ ಅಂತ ಮೊಬೈಲ್ನ ಕ್ಯಾಮ್ರಾದಲ್ಲಿ ನೋಡ್ಕೋತಾ ಇದ್ರು. ಅದನ್ನು ಗಮನಿಸಿದ ರಾಧಾ, ಹ್ಞೂ ಬಂದರು ಈ ಆಫೀಸಿನ ಮೋಸ್ಟ್ ಕ್ರಶ್ ಹ್ಯಾಂಡ್ಸಮ್ ಹಂಕ್ ಅಂತ ಸಣ್ಣಗೆ ಉಸುರಿದ್ಲು. ಅಕ್ಕ ಯಾರವರು ಅಂತ ಕೇಳಿದಾಗ, ಇನ್ಯಾರೇ, ನಮ್ಮ ಬಾಸ್ ವಸಿಷ್ಠ ಕಶ್ಯಪ್ ಸರ್. ಅವರು ಆಫೀಸಿಗೆ ಬರುವಾಗ ಇದೆಲ್ಲ ಯಾವಾಗಲೂ ಕಾಮನ್. ಎಷ್ಟು ಹುಡುಗಿಯರವ್ರ ಹಿಂದೆ ಬಿದ್ದಿಲ್ಲ. ಆದರೆ ಸರ್ ಮಾತ್ರ ಒಬ್ಬರನ್ನು ಕೂಡ ಹತ್ರಕ್ಕೆ ಸೇರಿಸಿಲ್ಲ. ಅದು ಅಲ್ಲದೆ ಅವರು ಯಾರಾದರೂ ಹೆಣ್ಣು ಮಕ್ಕಳ ಬಳಿ ಮಾತಾಡುವಾಗ ಕಣ್ಣನ್ನು ಬಿಟ್ಟು ಬೇರೇನು ನೋಡೋದೇ ಇಲ್ಲ ಗೊತ್ತಾ ಅಂದಾಗ ಅದಿತಿಯ ಮನಸ್ಸು ಹೂವಾಗಿತ್ತು ವಸಿಷ್ಠನ ಬಗ್ಗೆ ಇಂತಹ ಒಳ್ಳೆ ಮಾತುಗಳನ್ನು ಕೇಳಿ. ಮುಂದೆ ವಸಿಷ್ಠ ಬಂದು ಅವನ ಕ್ಯಾಬಿನ್ನಲ್ಲಿ ಸೇರು ಸೀಟಲ್ಲಿ ಕೂತು ಕೋಪ ಹೊತ್ತು ತನ್ನಲ್ಲೇ ಮಾತಾಡ್ಕೋತಾ ಇದ್ದ. ಇವಳು ನಿವಳು ದೊಡ್ಡ ತ್ರಿಪುರ ಸುಂದರಿ ಅಂತ ಅಂದ್ಕೊಂಡಿದ್ದಾಳೆ ಅನ್ಸುತ್ತೆ. ಎಲ್ಲರೂ ನನ್ನನ್ನು ತಿನ್ನೋ ಹಾಗೆ ನೋಡ್ತಾ ಇದ್ರು ಕೂಡ ಒಂದೇ ಒಂದು ಬಾರಿ ನನ್ನ ಕಡೆ ತಿರುಗಿನೂ ನೋಡಲಿಲ್ಲ ಅಂತ ಅದಿತಿ ಬಗ್ಗೆ ಯೋಚನೆ ಮಾಡ್ತಾ ಕೂತ್ಕೊಂಡಿದ್ದ ವಸಿಷ್ಠ. ಅಷ್ಟರಲ್ಲಿ ಅವನ ಬಳಿ ಬಂದ ಮ್ಯಾನೇಜರ್ ಅವನ ಶೆಡ್ಯೂಲನ್ನು ತಿಳಿಸಿ ಹೋದರು. ಮ್ಯಾನೇಜರ್ ಬಂದು ಹೋದ ನಂತರ ತನ್ನ ತಲೆಯಲ್ಲಿ ಮಸ್ತ್ ಐಡಿಯಾ ಒಂದು ಬಂದಿತ್ತು ವಸಿಷ್ಠನಿಗೆ. ಆಫೀಸ್ನ ಪ್ಯೂನ್ನ ಕರೆದು ಅದಿತಿಗೆ ಬುಲಾವ್ ಕಳಿಸಿದ್ದ ವಸಿಷ್ಠ. ಡೋರ್ ನಾಕ್ ಮಾಡಿದ Aditi, shall I get in sir ಅಂತ ಪರ್ಮಿಷನ್ ತಗೊಂಡು ಒಳಗಡೆ ಬಂದೋಳನ್ನು ನೋಡಿ ಮೊದಲು ಮಾಡಿದ ಕೆಲಸವೇ ಕೂರೋಕೆ ಹೇಳಿದ್ದು. ಹಿಂದಿನ ದಿನ ತಾನು ಮಾಡಿದ ಕೆಲಸದ ನೆನಪಿದೆ ಅವನಿಗೆ. ಸರ್ ಕರೆದ್ರಂತೆ ಅಂತ ಕೇಳಿದ್ಲು. ಹೌದು ಅದಿತಿ ಅಂದೋನು ಇಂಟರ್ಕಾಮ್ ತಗೊಂಡು ಯಾರಿಗೋ ಕಾಲ್ ಮಾಡಿ, ಇನ್ನು ಐದು ನಿಮಿಷದಲ್ಲಿ ನನ್ನ ಪಿ ಎ ಪೋಸ್ಟಿಗೆ ಕೊಡೋ ಅಪಾಯಿಂಟ್ಮೆಂಟ್ ಲೆಟರನ್ನು ರೆಡಿ ಮಾಡಿ ನನಗೆ ಮೇಲ್ ಕಳುಹಿಸಿ, ನಾನು ಹೆಸರನ್ನು ಹಾಕೋತೀನಿ ಅಂತ ಅಂದ ವಸಿಷ್ಠ. ಅದನ್ನು ಕೇಳಿಸಿಕೊಂಡ ಅದಿತಿ, ನನ್ನ ಹತ್ರ ಅವರ ಪಿ ಎ ಪೋಸ್ಟಿಗೆ ಬರೋಳಿಗೆ ಲೆಟರನ್ನು ಕೊಟ್ಟು ಕಳಿಸೋಕೆ ಕರೆದಿರಬೇಕು ಅಂತ ಸುಮ್ಮನೆ ಕೂತ್ಕೊಂಡ್ಳು. ತನ್ನ ಡ್ರಾದಿಂದ ಒಂದು ಟ್ಯಾಬನ್ನು ಹೊರತೆಗೆದು, ಅದಿತಿ ಬಾಯಿಲಿ ಅಂತ ಕರೆದು ತನ್ನ ಪಕ್ಕ ನಿಲ್ಲುವಂತೆ ಕರೆದ ವಸಿಷ್ಠ. ಎದ್ದು ಬಂದವಳು ವಿಧೇಯ ವಿದ್ಯಾರ್ಥಿನಿಯಂತೆ ಅವನ ಪಕ್ಕ ಅಂತರ ಕಾಯ್ದುಕೊಂಡು ನಿಂತಳು. ಆದರೆ ಅವನು ಬಿಡಬೇಕಲ್ಲ. ಅವನ ಕ್ಯಾಬಿನನ್ನು ರಿಮೋಟ್ ಸಹಾಯದಿಂದ ಲಾಕ್ ಮಾಡಿ ಧೈರ್ಯದಿಂದ ಅವಳನ್ನು ಎಳೆದು ತನ್ನ ತೊಡೆ ಮೇಲೆ ಕೂರಿಸ್ಕೊಂಡ. ಕ್ಷಣಕ್ಕೆ ಅವನ ಕ್ರಿಯೆಗೆ ಕಂಪಿಸಿದ್ಲು ಅದಿತಿ. ಸರ್, ಇದೇನು ಮಾಡ್ತಾ ಇದ್ದೀರಾ ಅಂತ ತಡವರಿಸುತ್ತಾ ಕೇಳಿದ್ಲು. ಅವನ ಹಿಡಿತ ಕ್ಷಣದಿಂದ ಕ್ಷಣಕ್ಕೂ ಗಟ್ಟಿ ಆಗ್ತಾ ಇತ್ತು. ಆದರೆ ಅವಳಿಗೆ ಅದು ನೋವಾಗ್ತಾ ಇರಲಿಲ್ಲ.
ಅದಿತಿ, ಇನ್ಮುಂದೆ ನೀನು ನನ್ನ ಪಿ ಎ ಆಗಿ ಕೆಲಸ ಕಂಟಿನ್ಯೂ ಮಾಡು. ನನಗೂ ಈ ಕೆಲಸಕ್ಕೆ ಸೂಕ್ತ ವ್ಯಕ್ತಿಗಳು ಸಿಕ್ಕಿರಲಿಲ್ಲ. ಈಗ ಹೇಗಿದ್ರೂ ನನ್ನನ್ನು ಸಾಧ್ಯವಾದಷ್ಟು ನೀನು ಅರ್ಥ ಮಾಡ್ಕೊಂಡಿದ್ದೀಯಾ ಅಲ್ವಾ? ಸೊ ನೀನೇ ನನ್ನ ಪಿ ಎ ಆಗು ಅಂತ ಹೇಳ್ದ. ಸರ್, ನಾನು ಓದಿರೋದು ಬರೀ ಬಿ ಕಾಮ್ ಅಷ್ಟೇ, ನನಗೆ ನಿಮ್ಮ ಪಿ ಎ ಆಗುವ ಯೋಗ್ಯತೆ ಇಲ್ಲ ಸರ್ ಅಂತ ಹೇಳಿದ್ಲು. ಆದರೆ ಒಂದು ಬಾರಿ ನಿರ್ಧಾರ ಮಾಡಿದ ಮೇಲೆ ಅವನ ನಿರ್ಧಾರವನ್ನು ಬದಲಿಸುವನೇ ವಸಿಷ್ಠ. ನೋಡು ಅದಿತಿ, ಕ್ವಾಲಿಫಿಕೇಷನ್ ಮುಖ್ಯ ಅಲ್ಲ, ನೀನು ಕೂಡ ಚೆನ್ನಾಗೇ ಎಲ್ಲವನ್ನ ಹ್ಯಾಂಡಲ್ ಮಾಡ್ತೀಯಾ ಅನ್ನೋ ನಂಬಿಕೆ ನನಗಿದೆ. ಅಕಸ್ಮಾತ್ ಎಲ್ಲಾದರೂ ತಪ್ಪಾದರೆ ನಾನೇ ನಿನ್ನನ್ನು ತಿದ್ದಿ ಕೆಲಸ ಕಲಿಸ್ತೀನಿ. ಹುಡುಗರು ಯಾರು ಬಂದೋರು ತುಂಬ ದಿನ ಉಳಿಲಿಲ್ಲ. ಇನ್ನು ಹುಡುಗಿರು ಹತ್ತಿರ ಬಂದರೆ ನನಗೆ ಕಿರಿಕಿರಿ ಆಗ್ತಾಯಿತ್ತು. ನನ್ನನ್ನು ಮೆಚ್ಚಿಸೋಕೆ ಸೆಂಟಿಮೀಟರ್ಗಟ್ಟಲೆ ಮೇಕಪ್ ಮಾಡಿಕೊಂಡು, ಟನ್ಗಟ್ಟಲೆ ಸೆಂಟನ್ನು ಮೈ ಮೇಲೆ ಹುಯ್ಕೊಂಡು ಅದರಲ್ಲೇ ಸ್ನಾನ ಮಾಡ್ಕೊಂಡು ಬರೋರು. ಅದಕ್ಕೆ ಪಿ ಎ ಕೆಲಸವನ್ನು ನಾನು ಮ್ಯಾನೇಜರ್ಗೆ ವಹಿಸಿ ದಿನಪೂರ್ತಿ ನಾನೇ ಮ್ಯಾನೇಜ್ ಮಾಡ್ಕೋತಾ ಇದ್ದೆ. ಆದರೆ ಈಗ ನೀನಿದೆಯಲ್ವಾ, ಸೊ ಈ ಟ್ಯಾಬ್ ತೊಗೊಂಡು ಹೋಗಿ ಮ್ಯಾನೇಜರ್ ಹತ್ರ ಹೇಗೆ ಇದರಲ್ಲಿ ಕೆಲಸ ಮಾಡಬೇಕು ಅಂತ ತಿಳ್ಕೊ ಅಂತಂದ. ಕೆಲಸ ಕೊಡುವ ಬಾಸ್ ಹೇಳೋ ಮಾತಿಗೆ ತಲೆ ಆಡಿಸಬೇಕಿತ್ತು ಅವಳು ಅಷ್ಟೆ. ಸರಿ ಸರ್ ಅಂತ ಅಂದೋಳು ಮತ್ತೇನು ಮಾತಾಡದೆ that's like a good girl ಅಂತ ಅವಳ ಕೆನ್ನೆಯನ್ನು ತಟ್ಟಿ ತನ್ನ ಕೆನ್ನೆಯನ್ನು ಅವಳ ಕೆನ್ನೆಗೆ ಸವರ್ದ. ಅವಳ ಕಿವಿ ಮೆದುವಿಗೆ ಪುಟ್ಟ ಮುತ್ತಿಟ್ಟ. ಕಂಪಿಸಿದ ಅದಿತಿ ಏನು ಮಾತಾಡುವಂತೆ ಇರಲಿಲ್ಲ. ಪೂರ್ಣಿಮಾ ಮತ್ತು ಮೋನ ರೂಮಲ್ಲಿ ಕೂತು ಮಾಸ್ಟರ್ ಪ್ಲ್ಯಾನ್ ಮಾಡ್ತಿದ್ರು, ಹೇಗಾದರೂ ಮಾಡಿ ಮದುವೆಯನ್ನು ಆದಷ್ಟು ಬೇಗ ಆಗಬೇಕು ಅಂತ. ಅದಕ್ಕೆ ಮುಖ್ಯವಾಗಿ ಅಡ್ಡ ಇರೋ ಗಜಲಕ್ಷ್ಮಿ ಅವರಿಗೇನಾದರೂ ಒಂದು ಗತಿ ಕಾಣಿಸಿ ಅವರನ್ನು ಹಾಸಿಗೆ ಹಿಡಿಯುವಂತೆ ಮಾಡಿ ಅವರ ಅನಾರೋಗ್ಯವನ್ನು ಮುಂದೆ ಇಟ್ಕೊಂಡು ವಸಿಷ್ಠನನ್ನು ಮದುವೆ ಆಗಬೇಕು ಅನ್ನೋ ಅವರ ಕೆಟ್ಟ ಯೋಚನೆಗೆ ದೇವರು ಮೊದಲು ಕೈ ಹಿಡಿದು ಕೊನೆಗೆ ಕೈ ಬಿಡ್ತಾನೆ ಅನ್ನೋ ಮಾತನ್ನು ಇಬ್ಬರು ಮರ್ತಂತಿದ್ರು. ಅವರೇನಾದರೂ ಮಾಡಲಿ, ಆದರೆ ಅವರ ಕುತಂತ್ರಕ್ಕೆ ಬಲಿಯಾಗೋ ಗಜಲಕ್ಷ್ಮಿ ಅವರನ್ನು ಹಾಸಿಗೆ ಹಿಡಿಯುವಂತೆ ಮಾಡೋದಕ್ಕೆ ಯಾರನ್ನ ಬೇಕಾದರೂ ಬಲಿಪಶು ಮಾಡೋರಿದ್ರು. ಯಾರಿಗೋ ಕಾಲ್ ಮಾಡಿದ ಮೋನ, ನಾನು ಹೇಳಿದ ಕೆಲಸ ಏನಾಯಿತು ಅಂತ ಕೇಳಿದ್ಲು. ಮೇಡಮ್, ನೀವು ಹೇಳ್ದಂತೆ ನನ್ನ ಕೆಲಸ ಆಯಿತು, ಇನ್ನೇನಿದ್ರೂ ನೀವು ಒಪ್ಪಿಸಿರೋ ಕೆಲಸ ಮಾಡೋದಷ್ಟೇ ಅಂತ ಹೇಳಿದವನ ಮಾತುಗಳಿಂದ ಖುಷಿಯಾದ ಮೋನ ರಕ್ಕಸನಾಗಿ ನಕ್ಳು. ಮ್ಯಾನೇಜರ್ ಹತ್ರ ಬಂದ ಅದಿತಿ ಸರ್ ಅಂತ ಪರ್ಮಿಷನ್ ಕೇಳಿ ಒಳಗಡೆ ಬಂದ್ಲು. ಮೊದಲೇ ವಸಿಷ್ಠ ಕಾಲ್ ಮಾಡಿ ಹೇಳಿದ್ರಿಂದ ಮ್ಯಾನೇಜರ್ ಅದಿತಿಗೆ ಟ್ಯಾಬ್ನಲ್ಲಿ ಹೇಗೆ ವರ್ಕ್ ಮತ್ತು ಮೀಟಿಂಗ್ ಶೆಡ್ಯೂಲ್ ಮಾಡಬೇಕು ಅಂತ ತಿಳಿಸಿದ್ರು. ತುಂಬ thanks sir ಅಂತ ಮ್ಯಾನೇಜರ್ಗೆ ಅದಿತಿಯನ್ನು ನೋಡಿ ಅದೇನೋ ಸೆಳೆತ ಅವರಿಗೆ. ಅಪ್ಯಾಯತೆಯಿಂದ ಅವಳ ತಲೆಯನ್ನು ಸವರಿದ್ರು ಅವರು. ಕೆಲಸ ಹೇಳಿಕೊಟ್ಟ ನಂತರ ತುಂಬ thanks sir ಅಂತ ಹೇಳಿ ಅಲ್ಲಿಂದ ಹೋದ್ಲು ಅದಿತಿ.
ವಾಪಸ್ ವಸಿಷ್ಠನ ಕ್ಯಾಬಿನ್ಗೆ ಬಂದೋಳು, ಸರ್ ಮ್ಯಾನೇಜರ್ ಹೇಳ್ಕೊಟ್ರು ಅಂತಂದ್ಲು. ಸರಿ ಹಾಗಾದರೆ ಇವತ್ತಿನ ದಿನ ನಾನು ನೋಡ್ಕೋತೀನಿ, ಇವತ್ತು ನಿನ್ನ ಡೇಟಾ ಎಂಟ್ರಿ ಕೆಲಸಗಳನ್ನ ಮಾಡಿ ಮುಗಿಸಿ ನಾಳೆಯಿಂದ ನನ್ನ ಪಿ ಎ ಕೆಲಸಕ್ಕೆ ಜಾಯ್ನ್ ಆಗು ಅಂದೋನು ಅವಳ ಕೈಗೆ ಪಿ ಎ ಅಪಾಯಿಂಟ್ಮೆಂಟ್ ಲೆಟರನ್ನು ಕೊಟ್ಟ. ತನ್ನ ಸೀಟಿಗೆ ಬಂದು ಕೂತೋಳನ್ನು ನೋಡಿದ ರಾಧಾ, ಏನದು ಅದಿತಿ ಅಂತ ಕೇಳಿದ್ಲು. ಅಕ್ಕ, ಸರ್ ನನಗೆ ಅವರ ಪಿ ಎ ಪೋಸ್ಟಿಗೆ ಅಪಾಯಿಂಟ್ಮೆಂಟ್ ಮಾಡಿ ಲೆಟರ್ ಕೊಟ್ಟರು ಅಕ್ಕ. ಇವತ್ತು ನಿನ್ನ ಡೇಟಾ ಎಂಟ್ರಿ ಕೆಲಸ ಮುಗಿಸು, ನಾಳೆಯಿಂದ ಬಂದು ಪಿ ಎ ಕೆಲಸಕ್ಕೆ ಜಾಯ್ನ್ ಆಗು ಅಂತ ಹೇಳಿದ್ರು ಅಕ್ಕ ಅಂತಂದ್ಲು ಅದಿತಿ. ರಾಧಾಳಿಗೆ ಪ್ರಾಮಾಣಿಕವಾಗಿ ಖುಷಿಯಾಗಿತ್ತು. ಕಂಗ್ರ್ಯಾಟ್ಸ್ ಕಣೆ ಅದಿತಿ ಅಂತ ಮನಸ್ಸು ಪೂರ್ತಿಯಾಗಿ ಹಾರೈಸಿದ್ಲು ರಾಧಾ. ಅವಳ ಮಾತಿಗೆ ಅದಿತಿಯ ಸಣ್ಣ ನಗುವೇ ಅವಳ ಉತ್ತರ. ಇಬ್ಬರು ಕೆಲಸ ಮುಗಿಸಿ ಮಧ್ಯಾಹ್ನ ಊಟಕ್ಕೆ ಅಂತ ಕ್ಯಾಂಟೀನ್ಗೆ ಹೋದರು. ಅದಿತಿ, ಇವತ್ತು ಎಲ್ಲಿ ವಾಶ್ರೂಮಲ್ಲೇ ಬಂದೇ ಆಗ್ತೀಯೇನೋ ಅನ್ಕೊಂಡೆ ಅಂತ ರೇಗಿಸಿದ್ಲು ರಾಧಾ. ಅಕ್ಕ, ನಿನ್ನೆ ನಾನು ಬರೋ ಅರ್ಜೆಂಟಲ್ಲಿ ತಿಂಡಿ ಬಾಕ್ಸ್ ತಂದಿರಲಿಲ್ಲ, ಹಾಗಂತ ದಿನಾ ಹಾಗೆ ಮಾಡೋಕ್ಕಾಗತ್ತಾ? ತಗೊಳ್ಳಿ ನಾನೇ ಮಾಡಿರೋ ಪಲಾವ್ ಅಂತ ಬಾಕ್ಸನ್ನು ಮುಂದೆ ಮಾಡಿದ್ಲು. ಒಂದು ಸ್ಪೂನ್ ತಿಂದ ರಾಧಾಳಿಗೆ ಅದಿತಿಯ ಕೈರುಚಿ ಇಷ್ಟ ಆಗಿತ್ತು. ಮನಸ್ಸು ಪೂರ್ತಿಯಾಗಿ ಹೊಗಳಿದೋಳು ತಾನು ತಂದಿದ್ದ ಚಪಾತಿಯನ್ನು ಅರ್ಧ ಕೊಟ್ಟು ಅವಳ ಬಾಕ್ಸಲ್ಲ ಅರ್ಧ ತಗೊಂಡ್ಲು. ಇದನ್ನೆಲ್ಲ ತನ್ನ ಸಿ ಸಿ ಕ್ಯಾಮರಾದಲ್ಲಿ ನೋಡ್ತಾ ಇದ್ದ ವಸಿಷ್ಠನಿಗೆ ಸಣ್ಣಗೆ ಮನಸ್ಸಿಗೆ ನೆಮ್ಮದಿ ಸಿಕ್ಕಿತ್ತು. ಯಾಕಂದರೆ ಅದಿತಿಯ ಮುಖದಲ್ಲಿ ನಗುವಿತ್ತು. ಮನೆಗೆ ಬಂದರೆ ನಗುವನ್ನೇ ಮರೆತಿರುವಂತೆ ಇರ್ತಾಳೆ, ಅಟ್ಲೀಸ್ಟ್ ಇಲ್ಲಾದರೂ ಅವಳು ನೆಮ್ಮದಿಯಾಗಿದ್ದಾಳೆ ಅಂತ ಅವನು ಕೂಡ ಸಮಾಧಾನ ಮಾಡಿಕೊಂಡ. ಅದಿತಿ ಊಟ ಮುಗಿಸ್ಕೊಂಡು ವಾಪಸ್ ತನ್ನ ಜಾಗದಲ್ಲಿ ಕೂತು ಕೆಲಸ ಮಾಡ್ತಾ ಇದ್ದಾಗ ಮತ್ತೊಮ್ಮೆ ಅವಳಿಗೆ ಬಾಸ್ನಿಂದ ಬುಲಾವ್ ಬಂದಿತ್ತು. ರಾಧಾ ಅಕ್ಕ ಏನನ್ಕೊಂಡ್ರೋ ಅಂತ ಅವಳ ಮುಖವನ್ನು ನೋಡಲು ಅವಳು ಅದಿತಿಯ ಮುಖವನ್ನು ನೋಡಿ, ಹೋಗಿ ಮೇಡಮ್, ತಡ ಆದರೆ ಸರ್ ಬೈತಾರೆ ಅಂತ ಹೇಳಿದಾಗ ಸುಮ್ಮನೆ ಅಲ್ಲಿಂದ ಹೋದ್ಲು Aditi. Sir, shall I get in ಅಂತ ಪರ್ಮಿಷನ್ ತಗೊಂಡು ಒಳಗಡೆ ಬಂದ್ಲು. ಅವಳು ಬಂದಾಗ ತನ್ನ ಲ್ಯಾಪ್ಟಾಪ್ನಿಂದ ಮುಖ ತೆಗೆದೋನು, ಮಿಸ್ ಅದಿತಿ ಅವರೇ, ನನಗೆ ಊಟ ಬಡಿಸಿ ಅಂತ ಕೇಳಿದಾಗ ಅವನನ್ನೇ ನೋಡ್ತಾ, ಸರ್ ನೀವಿನ್ನೂ ಊಟ ಮಾಡಿಲ್ವಾ? ಸಮಯ ಅದಾಗಲೇ ಮೂರು ಗಂಟೆ ಆಗಿದೆ ಅಂತ ಹೇಳಿದ್ಲು. ಹ್ಞೂ, ಟೈಮು ಮೂರು ಗಂಟೆ ಅಂತ ನನಗೂ ಗೊತ್ತು, ಆದರೆ ನನ್ನ ಪಿ ಎಗೆ ಗೊತ್ತಿಲ್ವೇ ಅಂತಂದ. ಸರ್, ನೀವೇ ತಾನೇ ಹೇಳಿದ್ದು ನಾಳೆಯಿಂದ ನಿನ್ನ ಪಿ ಎ ಕೆಲಸ ಮಾಡುವಂತೆ ಅಂತ, ಅದಕ್ಕೆ ನಾನು ಬರಲಿಲ್ಲ, ಈಗ ಬನ್ನಿ ಊಟ ಮಾಡಿ ಅಂತ ಹೇಳ್ದೋಳು ಅವನ ಕ್ಯಾಬಿನ್ಗೆ ಅಟ್ಯಾಚ್ ಆಗಿದ್ದ ಸಣ್ಣ ಕಿಚನ್ನಿಗೆ ಹೋಗಿ ಪ್ಲೇಟ್ ಮತ್ತು ಬೆಳಗ್ಗೆ ಪ್ಯಾಕ್ ಮಾಡಿದ ಊಟದ ಕ್ಯಾರಿಯರನ್ನು ತಗೊಂಡು ಬಂದು ಎಲ್ಲವನ್ನ ಬಡಿಸಿ, ಸರ್ ಬನ್ನಿ ಅಂತ ಕರೆದ್ಲು.
ಊಟಕ್ಕೆ ಕೂತ ವಸಿಷ್ಠ, ಪಿ ಎ ಕೆಲಸ ನಾಳೆ ಮಾಡಿ ಅಂತ ಹೇಳಿದ್ದು ನಾನು, ಆದರೆ ನನಗೆ ಊಟ ಬಡಿಸೋದು ನಿನಗೆ ಪಿ ಎ ಕೆಲಸಕ್ಕೆ ಸೇರುತ್ತಾ ಅದಿತಿ? ಇದು ನಿನ್ನ ಕರ್ತವ್ಯ ಅಂತ ಅಂದ್ಕೊಂಡಿದ್ದೆ ಅಂತಂದಾಗ ಅದಿತಿ ಮೌನವಾದ್ಲು. ನಂತರ, ಸಾರಿ ಸರ್, ನಾಳೆಯಿಂದ ಈ ರೀತಿ ತಪ್ಪು ಮಾಡೋದಿಲ್ಲ, ಕರ್ತವ್ಯ ಮತ್ತು ಕೆಲಸ ಎರಡನ್ನೂ ಸರಿತೂಗಿಸ್ಕೊಂಡು ಹೋಗ್ತೀನಿ ಅಂದಾಗ ಮನಸ್ಸು ತುಂಬಿ ಬಂದಿತ್ತು ವಸಿಷ್ಠನಿಗೆ. ಎಲ್ಲಿ ಅವಳು ಉಲ್ಟಾ ಹೊಡಿತಾಳೋ ಅಂತ ಅಂದ್ಕೊಂಡಿದ್ದ. ಆದರೆ ಹಾಗಾಗದೆ ಅವಳು ಒಪ್ಕೊಂಡಿದ್ದಕ್ಕೆ ಖುಷಿಯಾಗಿತ್ತು. ತಾನು ಊಟ ಮಾಡುವಾಗ ಅವಳನ್ನು ತನ್ನ ಮಡಿಲಿನಲ್ಲಿ ಕೂರಿಸ್ಕೊಂಡ. ಹೆದರಿದ ಅದಿತಿ ಸರ್ ಅಂತ ರಾಗ ತೆಗೆದಾಗ ಅವಳ ಬಾಯಿಗೆ ಒಂದು ತುತ್ತಿಟ್ಟು ಬಾಯಿ ಮುಚ್ಚಿಸ್ದ ವಸಿಷ್ಠ. ಸರ್, ನಂದು ಊಟ ಆಯಿತು, ನೀವು ಮಾಡಿ ಅಂತ ಹೇಳಿದ್ಲು ಬಾಯಲ್ಲಿದ್ದ ತುತ್ತನ್ನು ನುಂಗಿ. ಹ್ಞೂ ಆಯಿತು, ಈಗ ನಾನು ಊಟ ಮಾಡೋವರೆಗೂ ಹೀಗೆ ಕೂರು ಅಂತ ಅವಳನ್ನು ಇನ್ನಷ್ಟು ತನಗೆ ಒತ್ತಿಕೊಂಡು ಕೂತ್ಕೊಂಡ. ಅವನ ಕೈ ಅದಿತಿಯ ಸೊಂಟಕ್ಕೆ ಸುತ್ತಕೊಂಡಿದ್ರಿಂದ ಅವಳಿಗೆ ಮೈಯೆಲ್ಲ ರೋಮಾಂಚನ ಆಗ್ತಾಯಿತ್ತು. ಆದರೂ ಅವನು ಪೂರ್ತಿಯಾಗಿ ಊಟ ಮಾಡಲಿ ಅಂತ ಸುಮ್ಮನೆ ಕೂತ್ಕೊಂಡ್ಳು. ಅಮ್ಮ ಮಗಳು ಮಾಡಿರೋ ಕಿರಾತಕ ಕೆಲಸಗಳಾದರೂ ಏನು? ಕಥೆ ಮುಂದುವರಿಯುತ್ತೆ. ಅಲ್ಲಿವರೆಗೂ ನಿರೀಕ್ಷಿಸಿ. ಒಲವು ಮೂಡದಿರಲು ಮನವು ಅರಳದು. ಧನ್ಯವಾದಗಳು.